सुख करता दुःख हरता वार्ता विघ्नाची, नुरवी पूर्वी प्रेम.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಬರ್ರಿ. ಆ ಇವತ್ತೆಲ್ಲ ಹೊಂಟಿವಿ ಅಂದ್ರೆ ಗಣಪತಿ ನೋಡ್ರಿ. ಹೌದು, ಗಣಪತಿ ಹಬ್ಬದಾಗ ಗಣಪತಿ ಹೋಗ್ಲಿಕ್ಕ ಹೆಂಗ ಆದ್ರ ಆ ನಿಮಗೂ ವರ್ಷ ನೋಡ್ದಾಗ ಗೊತ್ತಿರುತ್ತೆ ಎಷ್ಟೊಂದ್ ಇರ್ತಾವ ಅಂತ. ಬಟ್ ಫಸ್ಟ್ ಇವತ್ ನಾವ್ ಹೊಂಟಿದ್ ಗಣಪತಿ ಏನೈತೆ ನೋಡ್ರಿ, ಜರಿಗ್ ಹೊಂಟಿವಿ. ನಮ್ ಗಣಪತಿ ಕಟ್ಟಿ ಗಣಪತಿ ಅಂತೂ ಏನೈತ್ಲ ದರ್ಶನ ಆಗಿರುತ್ ನೋಡ್ರಿ. ಈಗ ಹೊಂಟದ್ದು ಜರಿಗೆ. ಯಾಕಂದ್ರೆ ಇದು ನಮ್ಮ ಮನೆಯಿಂದ ಏನೈತ್ಲ ಒಂದ್ ಹತ್ತ್ ನಿಮಿಷ ಅಷ್ಟೇ ಐತ್ ನೋಡ್ರಿ, ದೂರ ಇಲ್ಲ. ಹಂಗಾಗಿ ಫಸ್ಟ್ ಏನೈತ್ಲ ಈ ಗಣಪತಿಗ್ ವಿಸಿಟ್ ಮಾಡಕ್ ಹೊಂಟಿವಿ. ಮತ್ ಇನ್ನೊಂದ್ ಏನಂದ್ರ ಯಾ ಗಣಪತಿಗೆ ಹೋಗ್ಲಿ ನಾನಂತ್ರ ಅನ್ಕೋತೀನಿ, ಯಾ ಯಾ ಗಣಪತಿಗ್ ದರ್ಶನ ಮಾಡೋದಿರ್ತಲ್ಲ ಆ ಗಣಪತಿ ಕರೆಸ್ಕೊತಾನ ಅಂತೇಳಿ. ಬಟ್ ಫಸ್ಟ್ ಬಂದು ಗಣಪತಿ, ಇದು ಗಣಪತಿ ಕುತ್ಕೊಂಡ್ ಅಲ್ಲೇ ಮೂರ್ ದಿನಾನ ಆತ್ ನೋಡ್ರಿ. ಬುಧವಾರ ಕುತ್ಕೊಂಡವಲ್ರಿ ಗಣಪತಿ, ಇವತ್ತಾಗ್ಲೇ ಶುಕ್ರವಾರ. ಬಟ್ ನಾವ್ ಹೋಗಿದ್ದೇನೈತ್ಲೆ ಇವತ್ ಹೊಂಟಿದ್ದೀವಿ. ಆ ಮಳಿ ಇರ್ತ ನೋಡ್ರಿ, ಹಂಗಾಗಿ ಮಳಿ ಸಂಬಂಧ ಒದ್ದಾಡ್ಕೊಂತ ಹೋಗೋದಾಗತ್ತ. ಜಸ್ಟ್ ಇವತ್ತೊಂದ್ ಚೂರ್ ಕಮ್ಮಿ ಇತ್ತಂತೆ ಬಂದ್ವಿ. ಇಲ್ಲಿ ನೋಡ್ರಿ ಪಜ್ಜು ಪುಟ್ಟ ಏನೈತ್ಲ ತಾಟ್ ತೊಳ್ಯಾಕತ್ತಾರ. ಊಟ ಮಾಡಿ ತಾಟ್ ತೊಳ್ಯಾಕತ್ತಾರ ಅಂದ್ರೇನೆ ಇಲ್ರಿ, ಅವ್ರು ಅಲ್ಲಿ ತಾಟ್ ತೊಳ್ದಿಟ್ಟಿರ್ತಾರ. ಇವ್ರಿಗೆ ಅಷ್ಟ್ ಕ್ಲೀನ್ ಆಗಿರಂಗಿಲ್ಲ ಅಂತ ಹಂಗಾಗಿ ಮತ್ತೊಂದ್ ಸರಿ ತೊಳ್ಕೊಂಡ್ ಬಂದ್ ಊಟ ಮಾಡ್ತಾರ ಇವ್ರು. ಹಂಗಾಗಿ ಜಸ್ಟ್ ಇಲ್ಲೈತ್ಲ ದರ್ಶನ ಮುಗಿಸ್ಕೊಂಡು ಊಟಕ್ ಬಂದೀವಿ ನೋಡ್ರಿ. ಬರ್ರಿ ಊಟ ಮಾಡೋಣ. ಬಸ್ ಅಂತೂ ಇಲ್ಲಿ ಸಾಕಷ್ಟ್ ಅದಾವ್ರಿ, ಐದೈದ್ ನಿಮಿಷಕ್ಕೊಂದ್ ಬಸ್ ಅದಾವು. ಬಸ್ಸಿಗೆ ಹೋದ್ರ ಇಲ್ಲಿಂದ ಇಳಿದು ಏನೈತ್ಲ ಗುಡಿ ಕಡೆ ಹೋಗೋಟಿಗೆನ ಎಂತ ಛತ್ರಿ ಇದ್ರೂನು ತಲಿ ಅಷ್ಟೇ ಕವರ್ ಆಗತ್ತ, ಉಳ್ದು ಎಲ್ಲಾ ತೋರ್ಸ್ಕೊಂಡ್ಬಿಡ್ತೀವಿ ಬಟ್ಟಿ. ಆದ್ರ ಸ್ಕೂಟಿ ಮ್ಯಾಗ ಹೋದ್ರಂದ್ರ ಮತ್ ಮಳಿ ಒಳಗ್ ಫುಲ್ ತೋರ್ಸ್ಕೊತೀವಿ. ಹಂಗಾಗಿ ಈಗಂತ್ರು ಮಳಿ ಈ ಗಣಪತಿ ಸೂಟಿ ಕೊಟ್ಟಾರ ಕೊಟ್ಟಾರ. ಇಲ್ಲಿ ಗಣಪತಿ ಸೂಟಿ ಏನೈತ್ ನೋಡ್ರಿ, ಒಂದ್ ವಾರ ಆರಾಮ್ ಇರತ್ತದ. ಕೆಲ್ಸ ಮಾಡೋರ್ಗ್ಯಾರ ಅಲ್ಲಿ ಸ್ಕೂಲಿಗಾಗ್ಲಿ ಇಲ್ಲ ಕಾಲೇಜ್ಗಾಗ್ಲಿ ಎಲ್ಲಾ ಕಡೆ ಅಂತಲ ಒಂದ್ ವಾರ ಚಿಂತಿಲ್ಲ ಗಣಪತಿ ಸೂಟಿಗೆ. ಆದ್ರ ಮಳಿ ಏನೈತ್ಲ ಈಗ ಮಳಿ ಗಣಪತಿ ಸೂಟಿ ಕೊಟ್ಟದ್ ಕೊಟ್ಟತಿ, ಮಳಿ ಕಾಡಾಕತ್ ಬಿಟ್ಟೈತಿ. ಹಂಗಂತ ಗ ಮತ್ ಗಣಪತಿ ನೋಡೋದ್ ಬಿಡಾಕ್ ಆಗಂಗಿಲ್ಲ. ಸ್ವಲ್ಪ ಯಾವಾಗ ಮಳಿ ಹೊರಪಾಗತ್ತಲ್ಲ ಅವಾಗ ಒಂದ್ ಸ್ವಲ್ಪ ದರ್ಶನ ಮಾಡಾತ್ವಿ. ಸ್ವಲ್ಪ ಏನೈತ್ಲ ಅಲ್ಲಿ ಊಟ ಮಾಡ್ಕೊಂಡು ಇಲ್ಲೇ ಯಲ್ಲಲಿಂಗ ಮಠಕ್ ಬಂದೀವಿ ನೋಡ್ರಿ. ಬಾಳ ದಿನ ಆಗಿತ್ತು, ನಿಮ್ಗ್ ಹೇಳ್ದಂಗ ಒಂದ್ ಹತ್ತ್ ನಿಮಿಷ ದಾರಿ ಐತಿ ಮನೆಯಿಂದ ಅಂದ್ರುನು ಬರಾಕ ಆಗಂಗಿಲ್ಲ. ಅವಾಗೆಲ್ಲ ಅಮಾಸಿಗೆ ಒಂದೊಂದ್ಸಲ ಬರ್ತಿದ್ವಿ ಯಾವಾಗಾರ ಯಾವಾಗಾರ. ಹೋಗ್ಬೇಕಂತ ಅನ್ಸತ್ ಮನ್ಯಾಗಿದ್ದಾಗ, ಮತ್ ವಾಪಸ್ ಹೋಗ್ಲಿ ಬಿಡು ಮತ್ತೆಲ್ ಹೋಗುದಂತ ಹಿಂಗ ಆಗತ್ತ. ಹಂಗಾಗಿ ಜಸ್ಟ್ ಅಲ್ಲಿ ಊಟ ಮಾಡೋಣ ಇಲ್ಲೇ ಬಂದೀವಿ ನೋಡ್ರಿ. ಹಂಗಾಗಿ ಯಲಂಗ ಮಠದ ಮಗ್ಲನ ಗಣಪತಿ ಕುಂದ್ರಿಸಿರ್ತಾರ. ಜಸ್ಟ್ ಇಲ್ಲೇ ದರ್ಶನ ಮಾಡ್ಕೊಂಡ್ಬಿಟ್ರಿ. ಗೇಟ್ ಹಾಕಿತ್ತು, ಬಟ್ ಅಲ್ಲೇ ಗೇಟ್ ಒಳಗಾಸೆ ತೋರ್ಸಾತೀನಿ ನಿಮಗ್ ದೇವ್ರಿಗೆ. ಜಸ್ಟ್ ಒಂಚೂರು ಇಲ್ಲಿ ಗುಡಿ ದೊಡ್ಡದೈತ್ ನೋಡ್ರಿ. ಗುಡಿಯಾಗ ಕುಂತ್ರ ಎಷ್ಟೊತ್ ಕುಂತ್ರು ಬ್ಯಾಸರ ಆಗಂಗಿಲ್ಲ. ಊಟನೂ ಆಗಿತ್ತಲ್ಲ, ಒಂದ್ ಹತ್ತ್ ನಿಮಿಷ ಕುತ್ಕೊಳ್ಳೋಣ ಅಂತ ಬಂದ್ವಿ. ಯಾರು ಇಲ್ಲ ಇಲ್ಲ ನೋಡ್ರಿ, ಖಾಲಿ ಖಾಲಿ ಇತ್ತು. ಅದು ಟೈಮನು ಆಗಿತ್ತು. ನಾವ್ ಹೋಗೋದು ಮೂರ್ ಗಂಟೆನ ನಾಲ್ಕ್ ಗಂಟೆ ಆಗಾಕ್ ಬಂದಿತ್ತು ಅಷ್ಟೊತ್ತಿಗೆ. ಆ ಗದ್ದಲ್ದಾಗ ನನ್ನ ಅದೇನೋ ಗೊತ್ತಿಲ್ರಿ, ಬ್ಯಾಸರ ಆಗ್ಬಿಡತ್ ಗದ್ದಲ್ದಾಗ. ಎಲ್ಲಾರು ಏನ್ ಅದು ಕರೆಕ್ಟ್ ಟೈಮಿಗೆ ಎಲ್ಲಾರ ಪ್ರಸಾದ ಇದ್ದಾಗಂತ್ರುನು ಬಾಳ ಗದ್ಲಾಗತ್ ನೋಡ್ರಿ. ನನಗ್ ಗದ್ಲ ಅಂದ್ರ ಬೇಜಾರ್ ಆಗ್ಬಿಡತ್ತ. ಹಂಗಾಗಿ ಯಾಕ್ ಗದ್ದಲ ಹೋಗೋರ್ ಹೋಗ್ಲಿ ಅಂತ ಅವ್ರನ್ನೆಲ್ಲಾ ಕೈ ಬಿಟ್ಟು ನಾವೇನತ್ಲ ಹಿಂದ ಆರಾಮ್ ಹೊಕ್ಕಿವಿ. ಜಸ್ಟ್ ಒಂಚೂರ್ ಊಟ ಮಾಡ್ಕೊಂಡು ಹ್ಮ್ ಬಂದು ದೇವ್ರ ದರ್ಶನ ಮಾಡಾತ್ವಿ. ನಮ್ಮ ಮನೆಯವ್ರ ಕೆಲ್ಸ ಸೂಟಿ ಇದ್ದಿದ್ದಿಲ್ಲ, ಹಂಗಾಗಿ ಅವ್ರು ಸೂಟಿ ಮಾಡಿಲ್ ನೋಡ್ರಿ. ಆ ನಾನು ನನ್ ಮಕ್ಳ ಅಷ್ಟ ಕರ್ಕೊಂಡ್ ಬಂದಿದ್ದೆ. ಮತ್ತ ಆಮೇಲೆ ಅವ್ರದ್ದು ಕಾಲೇಜ್ ಸ್ಟಾರ್ಟ್ ಆಗತ್ತ, ಹೊಳ್ಳಿ ನಂದು ಚಲೋ ಆಗತ್ತ ಕೆಲ್ಸ. ಆಮೇಲೆ ನಮ್ಗ್ ಹೋಗುದ್ ಆಗಂಗಿಲ್ಲ. ಹಂಗಾಗಿ ಹೋಗ್ ಬರೋನ್ ಬರ್ರಿ ಅಂತೇಳಿ ಜಸ್ಟ್ ದೇವ್ರ ದರ್ಶನ ಮಾಡ್ಕೊಂಡ್ ಮುಗಿಸ್ಕೊಂಡು ಈಗೇನೈತ್ಲ ಮನಿಗ್ ಬಂದೀವಿ ನೋಡ್ರಿ.
ಇಲ್ಲೇ ನಿಮ್ಗ್ ಕಾಣ್ಸಾತೈತಿ ನೋಡ್ರಿ, ನಮ್ದ್ ಗಣಪತಿ ಕಟ್ಟಿ ತೋರಿಸ್ತೀನಿ ನಿಮ್ಗ. ಗಣಪತಿ ಕುಂದ್ರಿಸಿದ್ದು ಇಲ್ಲೇ ಐತಿ ನಮ್ಮ ಮನಿ.
ಇದು ನೋಡ್ರಿ ಇಲ್ಲೇ ಏನಂತ ತೋರಿಸ್ತೀನಿ ನಿಮಗ. ಗಣಪತಿಗೆ ಹೋಗಿ ಬಂದ್ವಿ ಎಲ್ಲ ಪ್ರಸಾದ. ನಮ್ಮ ಮನ್ಯಾಗ ಒಟ್ಟ ಸಿಹಿ ಅಂದ್ರ ನಾಯಕ್ ಅಂತಾರ, ತಿನ್ನಾಕ ಒಲ್ಲೆ ಅಂತಾರ. ನಿಮ್ಗೆ ಹೋದ ವಿಡಿಯೋದಾಗ ತೋರಿಸಿದ್ನಲ್ಲ ನಾ, ಸ್ವಲ್ಪ ಸಿಹಿ ಹಾಕಿ ಹಾಕಿ ಹೋಳ್ಗೆ ಕಡುಬು ಮಾಡಾತೀನಿ ತಿಂತಾರಂತ. ಯಾರು ಸಿಹಿ ತಿನ್ನೋರು ಕೊಟ್ಟಿವಿ ಅಂದ್ರೆ ಇದ್ರೊಳಗೆ ಸಿಹಿ ಎಲ್ಲೈತೆ ಅಂತ ಹುಡುಕ್ತಾರೆ, ಅಷ್ಟು ಸಪ್ಪಿರ್ತಾವೆ ನಮ್ಮ ಮನ್ಯಾಗ ಹೋಳ್ಗೆ ಕಡುಬು. ಈಗ ಮಧ್ಯಾಹ್ನ ಹೋಗಿ ಬಂದಿವಿ, ಒಂದು ಚೂರು ಚೂರು ಇಷ್ಟೇ ಇಷ್ಟು ಹಾಕಿಸ್ಕೊಂಡಿರ್ತಾರೆ ಪ್ಲೇಟ್ನಾಗ ಶಿರಾ ಗಿರ ಎಲ್ಲ. ಅದನ್ನು ಶಿರಾ ವಾಪಸ್ ಕೊಟ್ಟರು ತೆಗೆದ್ರಿ. ಇದಿಷ್ಟು ಪ್ರಸಾದ, ಇದು ಮೂರು ಮಂದಿ ಕೂಡಿ ಪ್ರಸಾದ ಕೊಟ್ರು. ಇಷ್ಟು ಕೊಟ್ಟಾರ ಅನ್ಬೇಡ್ರಿ, ಇಲ್ಲ ಮೂರು ಪ್ಲೇಟ್ನಾಗ ಕೊಟ್ಟಿದ್ದು ಬುಂದಿ ಇದು ಒಂದೇ ಸೈಡ್ ಹಾಕ್ಯಾರ. ಇದು ಶಿರಾ ಹಂಗ ತಂದಿವಿ. ಒಟ್ಟ ಸಿಹಿ ತಿನ್ನಕೊಲ್ರಿ. ಆದ್ರೆ ಇದು ಯಾಕೆ ಮತ್ತೆ ಮನಿಗೆ ತಂದಿರ ಅಂದ್ರೆ ಅವ್ರ ಅಪ್ಪನೂ ತಿನ್ನಂಗಿಲ್ರಿ ಸಿಹಿ, ಇದನ್ನ ಹಂಗ ಉಳಿತೈತಿ. ಆದ್ರೆ ಸಿಹಿ ಯಾರ್ಯಾರು ತಿಂತಾರಂದ್ರ ಇಲ್ಲಿ ನೋಡ್ರಿ ಕಾಯ್ತಿರ್ತ. ಹಂಗಾಗಿ ಇವ್ ಇವ ಒಂಚೂರು ತಿಂತಾನ, ಇದನ್ನ ಯಾರು ತಿಂತಾರ ಅಂದ ತಕ್ಷಣ ನೆನಪಾಗೋದ ಗುಂಡೆ ತಿಂತಾನ ಅಂತೇಳಿ. ಹಂಗ ಸ್ವಲ್ಪ ಬೆಕ್ಕುನು ತಿಂತೈತಿ ಇಲ್ಲಿ ನೋಡ್ರಿ, ನಿದ್ದೆ ಹೊಡ್ಯಾತೈತಿ. ಕುಂದರು ಗುಂಡ, ಕೆಳಗ್ ಕುಂದರು. ಇವನಿಗೆ ಸಿಹಿ ಅಂದ್ರೆ ಇಷ್ಟ, ಹಂಗಾಗಿ ಹೇಳ್ದಂಗೆ ಕೇಳ್ತಾನ್ರಿ. ಈಗ ನೋಡಿ ತಳ ಕುಂದರು. ಮತ್ತ ಭಾಳ ಹುಷಾರದಂತ ತೋರಿಸ್ತೀನಿ ನಿಮಗ. ಇಷ್ಟು ಸಿಹಿ ಎಷ್ಟು ಜೀವ ಅದಾನಂದ್ರ ಅದು ಈಗ ಒಂದ್ ಅವ ಮನಸ್ ಮಾಡಿದ್ರೆ ಒಂದೇ ಸಲ ಬಾಯ್ ಹಾಕ್ತಾನ ನೋಡ್ರಿ. ನೀವೀಗ ಇಲ್ಲಿ ಶಿರಾ ಹಾಕ್ತೀನಿ ತಡಿ ಮರ, ಹಂಗ ಪ್ಲೇಟ್ ತಗೊಂಡಿಲ್ಲ ಇರು, ಇನ್ನ ಶಿರಾನ ಹಾಕಿಲ್ಲ, ವೇಟ್ ಮಾಡು, ಕುಂದ್ರ ಕೆಳಗ್ ಕುಂದ್ರ. ನೋಡ್ರಿ ಇಲ್ಲೇ ವೇಟ್ ಮಾಡಂದ್ರ ವೇಟ್ ಮಾಡುತ್ತಾ. ಈಗ ತಿನ್ನು, ನಿಮಗೆ ಇಲ್ಲೇ ತೋರಿಸ್ತೀನಿ. ಈಗ ಇದು ಈ ಶಿರಾ ಹಾಕಿದ್ನಿ ಅಂದ್ರ ನಾ ತಿನ್ನೋ ತನ ತಿನ್ನಲ್ರಿ ಅದು. ವೇಟ್ ಮಾಡ, ವೇಟ್ ಮಾಡು. ಮತ್ತು ಇದು ವೇಟ್ ಮಾಡ ಅಂದಾಗ ನೀವು ಇಲ್ಲಿ ನೋಡ್ರಿ ನನ್ನ ಬಳ್ಳ ಅಲ್ಲಿ ತೋರ್ಸಿದ್ರೆ ಮಾತ್ರ ಅದು ತಿನ್ನುತ್ತ, ಅಲ್ಲಿ ತನ ಅದನ್ನ ತಿರುಗಿ ನೋಡಂಗಿಲ್ಲ ಅದು ಹೊಳ್ಳಿ. ಅದಕ್ಕೆ ಲಕ್ಷ್ಯ ಎಲ್ಲ ನೋಡ್ರಿ ಇಲ್ಲ ನಾ ಹೆಂಗೆ ಮಾತಾಡ್ತೀನಿ ಅಂತೇಳಿ. ಏನು ಯಾರಿಗೆ ಹೇಳತ್ತಾರಂತ ಏನು ಗುಂಡ? ಹ್ಞೂ ತೋ ಸಾಕ್ರಿ ಇಷ್ಟ. ನಮ್ಮ ಮನ್ಯಾಗ ಗುಂಡಿಗೆ ಏನ್ರ ವಿಡಿಯೋ ಮಾಡೋ ಹೊತ್ತಿಗೆ, ಊಟ ಮಾಡೋ ಹೊತ್ತಿಗೆ ಏನ್ರ ಒಂಚೂರು ವಿಡಿಯೋ ಮಾಡತ್ನ ನಮ್ಮ ಮನೆಯವ್ರು ಇಲ್ರಿ ಈಗ, ಇದ್ರಂದ ಅವ್ರು ಅಂತಿರ್ತಾರೆ ಅದನ್ನೇನು ವಿಡಿಯೋ ಮಾಡ್ತೀನಿ ಎದುರಾಗತ್ತೆ ತೆಗಿ ಅದನ್ನ ಅಂತೇಳಿ. ಜಸ್ಟ್ ಇದು ಪ್ರಸಾದ ಒಂದೇ ಸಲ ಹಾಕಂಗಿಲ್ರಿ. ಸಿಹಿ ಹಾಕಿದ್ರ ನನ್ನ ದೊಡ್ಡ ಮಗನ ಕಾಟ, ಸಿಹಿ ಹಾಕ್ಬೇಡ ಅದು ಕೂದ್ಲು ಉದುರ್ತಾವಂತನ. ಅವ್ರು ತಿನ್ನಂದ್ರೆ ಅವರು ತಿನ್ನಂಗಿಲ್ಲ. ಜಸ್ಟ್ ಈ ಕೈವಸರದಾಗ ಇಟ್ಕೊಂಬಂದಿದ್ದೆ, ಹಾಗಾಗಿ ಒಂದು ಚೂರು ಚೂರು ಹಾಕ್ತೀವಿ, ಒಂದು ಈಗಿಟ್ಟು ಸಂಜೆ ಮುಂದೆ ಇಟ್ಟು ಅಂತೇಳಿ. ಬಟ್ ಏನಂದ್ರೆ ಅದು ಖುಷಿ ಆಗತ್ತೆ, ಯಾಕಂದ್ರೆ ಎಲ್ಲ ಕಡೆ ದೇವ್ರಿಗೆ ಇದನ್ನ ಕರ್ಕೊಂಡು ಹೋಗಕ್ಕೆ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ಇಲ್ಲೇ ತೊಂಬಂದು ಹಾಕುದು.
ನಿಮಗ್ ಹೇಳಿದ್ನೆಲ್ಲ ನಾನ್ ಅಲ್ಲೇ ಏನೈತ್ಲ ನಾಲ್ಕ್ ಗಂಟೆ ಹಿಂಗಾಗಿತ್ರಿ ದರ್ಶನ ಮಾಡುವಾಗ. ಮತ್ತೊಂದ್ ಸ್ವಲ್ಪ ಹೊತ್ತು ಒಂದ್ ಅರ್ಧ ತಾಸ್ ಅಲ್ಲಿ ಇಲ್ಲಿ ಕುತ್ಕೊಂಡು ಮನಿಗ್ ಬರಟಿನ ಸಾಯಂಕಾಲ ಆತು. ಬಂದು ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಒಂದ್ ಆರ್ ಗಂಟೆಗ್ ಬರ್ತಾರ ನೋಡ್ರಿ. ಬಂದ್ ಚಾ ಪಾ ಕೊಟ್ಟು ಅವ್ರಿಗೆ ಆ ಹೊಳ್ಳಿ ಇಲ್ಲಿ ಏನೈತ್ಲ ಪ್ರೋಗ್ರಾಮ್ ಇರ್ತಾವ ನೋಡ್ರಿ. ಗಣಪತಿ ಏನ್ ಕುಂದ್ರಸ್ತಾರ ಐದು ದಿನಾನು. ನಿನ್ನೆ ರಂಗ್ ಒಂದಿನ ರಂಗೋಲಿ ಡ್ಯಾನ್ಸು ಹಂಗ್ ಪ್ರೋಗ್ರಾಮ್ ಇರ್ತಾವು. ಇವತ್ತು ಏನೈತ ಏನೇನ ಗೇಮ್ಸ್ ಅದಾವ ಅಂದ್ರ ಹಂಗಾಗಿ ಸ್ವಲ್ಪ ಜಲ್ದಿ ಅಡ್ಗಿ ಮಾಡ್ಕೊಂಡ್ರಾತ್ ಅಂತೇಳಿ ರೊಟ್ಟಿ ಏನೈತ್ಲ ಹಿಟ್ನ ಅದಾತಿ ನೋಡ್ರಿ. ನೀವ್ ಏನ್ ಹಬ್ಬ ಇರ್ಲಿ ಹುಣ್ಣಿ ಇರ್ಲಿ ಏನಾರ ಮಾಡ್ರಿ, ಇಲ್ಲ ಎಲ್ಲಾರು ಸುತ್ತಾಡ್ರಿ, ನಮ್ಮ ಮನ್ಯಾಗಂತ್ರು ರೊಟ್ಟಿ ಬೇಕ ಬೇಕು. ಆ ನಾವ್ ರೊಟ್ಟಿ ತಿನ್ನೋರ್ಗ್ ಅದೊಂದ್ ರೂಢಿ ಇರುತ್ ನೋಡ್ರಿ. ಏನಾರ ಮಾಡು ಒಂದ್ ನಾಲ್ಕ್ ರೊಟ್ಟಿ ಮಾಡ್ಬಿಡ ಅಂತೇಳಿ ಕೇಳಿದ್ರುನು ಎಷ್ಟ್ ಜನಕ್ಕೆ ಅನುಭವ ಆಗೈತಿ ಅಂತೀನಿ, ಅಡ್ಗಿ ಏನ್ ಮಾಡ್ಲಾ ರೊಟ್ಟಿ ಮಾಡ ಅಂತಾರ. ಹಂಗ ಕಿರಿಕಿರಿನ ಬೇಡ ಅಂತೇಳಿ ಜಲ್ದಿನ ಮಾಡಾತೀನಿ, ಯಾಕಂದ್ರ ಒಂಚೂರು ಹೋಗಿ ಪ್ರೋಗ್ರಾಮ್ ನೋಡೋಣ ಅಂತ.
ಆ ರೊಟ್ಟಿ ಪಲ್ಯ ಮಾಡಿದೇನ್ರಿ, ಹಂಗಾಗಿ ಮೊಸರು ಜೊತೆ ಏನ್ತ್ಲ ಹಸಿಕಾಯಿ ಹಾಕ್ಬೇಕಿತ್ತು. ಮತ್ತೆಲ್ಲಿ ಮಿಕ್ಸರ್ಗೆ ಹಾಕೋತ ಕುಂದರ್ಲಿ ಅಂತೇಳಿ ಇಲ್ಲೇ ಒಂಚೂರು ಸ್ವಲ್ಪ ಸ್ವಲ್ಪ ಬೇಕಾತಂದ್ರ ಇದು ಬಾಳ್ ಬೇಕಾಗಂಗಿಲ್ರಿ. ಹುಡುಗರು ಸರಿಯಾಗಿ ಊಟ ಮಾಡಂಗಿಲ್ಲ ಮನ್ಯಾಗ. ಯಾಕಂದ್ರ ಅಲ್ಲಿ ಗುಡಿ ಒಳಗ ಏನ್ ಪ್ರೋಗ್ರಾಮ್ ಇರ್ತಾವ ನೋಡ್ರಿ, ಒಬ್ರು ಬಂದ್ರ ಒಬ್ರು ಬರಂಗಿಲ್ಲ, ಅವ್ರ ಅಲ್ಲೇ ಊಟ ಮಾಡ್ಬಿಡ್ತಾರ. ಹಂಗಾಗಿ ಜಸ್ಟ್ ಇಲ್ಲಿ ಏನತ್ಲೆ ಈ ಕುಟ್ಟಾನೆ ತಗೊಂಡ್ ಕುಟ್ಟಾಕತ್ತೀನಿ. ಇಲ್ಲೆಲ್ಲಾ ನಿಮ್ಗ್ ನೋಡ್ರಿ ಸೈಡ್ ಹೆಂಗ್ ಕಾಣತೈತಿ. ಮಳೆಗಾಲಕ್ಕ ಎಲ್ಲಾ ಪೇಪರ್ ಸುತ್ತಿಟ್ಟಿರ್ತೀನ್ರಿ ಇದಕ್ಕ, ಆದ್ರೂನು ಏನ್ಲ ಸ್ವಲ್ಪ ಜಂಗ್ ಹಿಡ್ದ ಬಿಡುತ್ತ. ಜಂಗ್ ಹಿಡ್ದೈತಿ ಅಂತ ಅದ್ರಾಗ ಕುಟ್ಟಾಕತ್ತೀನಿ ಅಂತ ಕೇಳ್ಬೇಡ್ರಿ. ಒರ್ಸಿನ ಎಲ್ಲಾ ನೀಟಾಗಿ ಒರೆಸ್ಕೇಸಿಂದ ಒಂದ್ ಕುಟ್ಟಾಕತ್ತೀನಿ. ಒಂಚೂರ್ ಖಾರ ಹಸಿ ಖಾರ ಮಾಡಿದ್ದೆ ಅವ್ರ ಮೊಸರಿನ ಗೂಡ ಏನೈತ್ ನೋಡ್ರಿ ತಿನ್ನಾಕ ರೊಟ್ಟಿ ಮೊಸರು ಖಾರ ಉಣ್ತಾರ ನಮ್ಗ, ಅದು ರೂಢಿ ಐತ್ ನಮ್ ಕಡೆ. ಹಂಗಾಗಿ ಒಂಚೂರ್ ಖಾರ ಕೊಟ್ಟಿ ಈಗೇನೈತ್ಲ ಜಸ್ಟ್ ರೊಟ್ಟಿ ಪಲ್ಯ ಎಲ್ಲಾ ಮಾಡಿದ್ರ ಆಗ್ಬಿಡತ್ತೆ. ಯಾಕಂದ್ರ ಅಡ್ಗಿ ಆಲ್ರೆಡಿ ಏನೈತ್ಲ ಮಧ್ಯಾಹ್ನದಾಗಿಂದ ಅನ್ನ ಬ್ಯಾಳೆ ಐತ್ ನೋಡ್ರಿ. ಹುಡುಗರಿಗೇನು ಅಂತಲ ಅವ್ರ ರೊಟ್ಟಿ ತಿನ್ನೋದ್ ಕಮ್ಮಿನ, ಹಂಗಾಗಿ ಅವ್ರು ಯಾರು ಬರ್ತಾರ ಬರಲ್ಲ ನಾವ ಇಬ್ರ ಅನ್ಕೊಂಡ್ ಒಂದ್ ಸ್ವಲ್ಪ ಅಡ್ಗಿ ರೆಡಿ ಮಾಡಿದ್ ನೋಡ್ರಿ. ಇವತ್ತಿನ ನಮ್ ಗಣಪತಿ ದರ್ಶನ ಏನ್ ಮಾಡಿದ್ರಲ್ಲ ಅದ್ ಹೆಂಗ್ ಅನಿಸ್ತು ಅಂತ ಹೇಳ್ರಿ. ಮತ್ ಗಣಪತಿ ಎಲ್ಲಾ ದೊಡ್ಡ ಸೈಜ್ ಇತ್ತಲ್ಲ, ನೋಡಿದ ತಕ್ಷಣ ಇಷ್ಟ ಆಯ್ತು. ಈ ಲಾಗ್ ಬಂದು ಇಷ್ಟ ಆಯ್ತ್ ನೋಡ್ರಿ. ನಿಮಗ್ ಏನಾದ್ರು ಇಷ್ಟ ಆತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಆ ಮುಂದಿನ ವಿಡಿಯೋದಾಗ ಸಿಗೋನು. ಮತ್ ಯಾವ ಗಣಪತಿ ವಿಸಿಟ್ ಮಾಡ್ತೀವಿ ಅಂತ ನೋ ಹೇಳಿ ನೋಡಿ ನಿಮಗೂ ಹೇಳ್ತೀನಿ. ಬಾಯ್ ಬಾಯ್.